ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ನಾನು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವೀಡಿಯೋ ಸ್ಕಿಪ್ ಮಾಡಬೇಡಿ, ಲಾಸ್ಟ್ವರೆಗೂ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಇವತ್ತಿನ ಎಲ್ಲ ಮಲ್ಕೊಂಡಿದ್ದಾರೆ, ಎದ್ದಿಲ್ಲ. ನಾನು ಸ್ವಲ್ಪ ಬೇಗ ಎಲ್ಲ ಕೆಲಸಗಳಿತ್ತು, ಯಾಕೆಂದರೆ ಪಾಪಗೆ ಸಿಂಪಲ್ಲಾಗಿ ಒಂದು ತೊಟ್ಲು ಶಾಸ್ತ್ರ ಆಗ್ಬೋದು, ಇದೆಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಸ್ವಲ್ಪ ಕೆಲಸಗಳಿರೋದ್ರಿಂದ ನಾನು ಬೇಗನೆ ಎದ್ದು ಎಲ್ಲ ಕೆಲಸ ಮಾಡ್ತಾಯಿದ್ದೀನಿ. ಬನ್ನಿ, ವೀಡಿಯೋ ಸ್ಕಿಪ್ ಮಾಡ್ದೇ ಲಾಸ್ಟ್ವರೆಗೂ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ನಾನು ಸ್ವಲ್ಪ ಸೋಫಾ ಬಟ್ಟೆ ಮತ್ತು ಬೆಡ್ಶೀಟು ಬೆಡ್ಶೀಟ್ಗಳೆಲ್ಲ ಕೂಡ ಇವತ್ತು ಸ್ವಲ್ಪ ಎಲ್ಲ ಸೋಪಿನ ಪುಡಿಲಿ ನೆನೆಸಿ ಜಾಲಿಸಿ ವಾಷಿಂಗ್ ಮಿಷಿನ್ಗೆ ಹಾಕ್ತಾಯಿದ್ದೀನಿ ಬೆಳಗ್ಗೆ ಬೆಳಗ್ಗೆನೆ. ಮೊದಲನೇದೇ ಅದೇ ಕೆಲಸ. ಏಕೆ ಸೋಫಾ ಮೇಲಿರೋದೆಲ್ಲ ಸ್ವಲ್ಪ ಧೂಳುಗಳಾದರೆ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಇವಾಗ ಇದಕ್ಕೆ ಸ್ವಲ್ಪ ಲಿಕ್ವಿಡ್ ಹಾಕ್ಬಿಡ್ತೀನಿ. ಒಂದು ಗಂಟೆ ಒಂದು ನಿಮಿಷಕ್ಕೆ ನಿಲ್ಲಿಸಿದ್ದೀನಿ ನಾನು. ಇದನ್ನು ನೀರು ಬರೋ ಟೈಮಲ್ಲಿ ಹಾಕ್ತೀನಿ, ಇವಾಗಲೇ ಹಾಕಲ್ಲ ನಾನು. ಇಲ್ಲಿ ನೀರು ತಗೊಳ್ತಾ ಇರ್ತಲ್ಲ ಟೈಮಲ್ಲಿ ಹಾಕ್ಬಿಟ್ರೆ ಇವಾಗ ತಗೊಳಕ್ಕೆ ಸ್ಟಾರ್ಟ್ ಆಗುತ್ತೆ ಅದು. ನೋಡಿ, ಇವಾಗ ತಗೊಳ್ತಾ ಇದೆ. ನೀರು ಜೊತೆ ಮಿಕ್ಸಾಗಿ ಹೊಂಟೋಗ್ಬಿಡುತ್ತೆ. ಮೊದಲೇ ಹಾಕ್ಬಿಡ್ತು ಅಂದರೆ ಇದೇ ಹೋಗಿ ಬಟ್ಟೆಗಳ ಮೇಲೆ ಚೊಟ್ಟುತ್ತೆ ಅಂತ ಹೇಳ್ಬಿಟ್ಟು ಈ ಥರ ನೀರಲ್ಲಿ ಮಿಕ್ಸಾಗಿ ಹೋಗಲಿ ಅಂದ್ಬಿಟ್ಟು ಹಾಕ್ಬಿಟ್ರೆ ಸ್ವಲ್ಪ ಸ್ವಲ್ಪ ಹಿಂಗೆ ನೋಡಿ. ಮತ್ತು ಇವತ್ತು ಬೆಳಿಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತೀನಿ. ಮೊದಲು ಯಾವ ಕಡೆಯಿಂದ ಕೆಲಸ ಸ್ಟಾರ್ಟ್ ಮಾಡಲಿ ಅನ್ನೋದು ಗೊತ್ತಾಗ್ತಾಯಿಲ್ಲ. ಮೊದಲು ತರಕಾರಿಗಳೆಲ್ಲ ಕಟ್ ಮಾಡ್ಕೊಬಿಡೋಣ, ಈರುಳ್ಳಿ ತರಕಾರಿ ಎಲ್ಲ ಕಟ್ ಮಾಡ್ಕೊಬಿಟ್ಟು ನಂತರ ಇಲ್ಲಿ ಬರೋಣ. ಮತ್ತು ಕಾಲು ನೋವು ಅಂದ್ಬಿಟ್ಟು ಎಲ್ಲ ವೆಜಿಟೇಬಲ್ಸ್ ಕೆಳಗಡೆ ಕೂತ್ಕೊಂಡು ಕಟ್ ಮಾಡಿಕೊಂಡೆ. ಟೊಮೊಟೊ ಎರಡು ಇಲ್ಲಿ ಕಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕರಿಬೇವು. ಅಂದರೆ ಉಪ್ಪಿಟ್ಟಿಗೆಲ್ಲ ಸ್ವಲ್ಪ ವೆಜಿಟೇಬಲ್ಸ್ ಜಾಸ್ತಿ ಹಾಕಿದಷ್ಟು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಜಾಸ್ತಿ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕ್ಯಾರೆಟ್, ಬೀನ್ಸ್, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಕರಿಬೇವು ಇಷ್ಟು ತಗೊಂಡು.
ಅಂದರೆ ನಾನು ಯಾವಾಗಲೂ ಬನ್ಸಿ ರವೆಯಲ್ಲಿ ಉಪ್ಪಿಟ್ಟು ಮಾಡೋದು, ಸಣ್ಣ ರವೆ ಏನು ಮಾಡೋದಿಲ್ಲ. ಬನ್ಸಿ ರವೆ ಉಪ್ಪಿಟ್ಟು ಅಂದರೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಅದನ್ನೇ ಮಾಡೋದು. ಅಂದರೆ ಮೊದಲು ಒಗ್ಗರಣೆ ಹಾಕ್ಬಿಟ್ಟು ಆಮೇಲೆ ಪಕ್ಕದಲ್ಲಿ ರವೆ ಹುರ್ಕೊಬೋದು. ಬೇಗ ಬೇಗ ತಿಂಡಿ ಪ್ರಿಪೇರ್ ಮಾಡ್ಕೋಬೇಕು ಅಂತಂದರೆ ಹಾಗೆ ಮಾಡಬೇಕು. ವೆಜಿಟೇಬಲ್ಸ್ ಕಟ್ ಮಾಡ್ಕೊಬಿಟ್ಟು ಎಲ್ಲ ಒಗ್ಗರಣೆ ಮಾಡಿಬಿಟ್ಟು ನೀರು ಹಾಕ್ಬಿಟ್ರೆ ಅಷ್ಟರಲ್ಲಿ ಪಕ್ಕದಲ್ಲಿ ಮಡಿಕೊಂಡು ರವೆನ ಹುರ್ಕೊಬೋದು. ಬೇಗನೆ ಆಗುತ್ತೆ ರವೆ ಹುರಿಯೋದೇನಲ್ವಾ ಅಂತೇಳಿ ಅಷ್ಟೇ. ನಾನು ಹಾಗೆಯೇ ಒಂದಿಷ್ಟು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದಿಷ್ಟು ಜನಕ್ಕೆ ಎತ್ತು ತಾಯ್ದಿರು ಅಂತಂದರೆ ತುಂಬಾ ಕೇವಲ. ಅಂದರೆ ಇವಾಗ ನಮ್ಗೆ ಅನ್ನಿಸ್ತದೆ ನಮ್ಮಮ್ಮ ಇಲ್ಲ, ಇವಾಗ ಶೈಲು ಬಾಣಂತಿ ಆಗಿದ್ದಾಳೆ, ಈಗ ನಾನು ಒಬ್ಬ ತಾಯಿಯಾಗಿದ್ದರೂ ಕೂಡ ನಮ್ಮಮ್ಮ ಇದ್ದರೆ ಇನ್ನೂ ನಮ್ಗೆ ಏನೆಲ್ಲ ಬೇಕೋ ಅದೆಲ್ಲ ಹೇಳ್ಕೊಡೋರು. ಯಾಕೆ ಅಂದರೆ ಅವರು ನಾವು ಏನೇ ಮಾಡಿರಲಿ, ಈ ಜನ್ರೇಷನ್ ಫಾಸ್ಟಾಗಿ ಹೋಗ್ತಾ ಇರಲಿ, ಈಗ ನಮ್ಮಮ್ಮ ನಮ್ಮಮ್ಮ ಓದ್ಕೊಂಡಿಲ್ಲ ಅಂದರೆ ನಾವು ಅಷ್ಟೋ ಇಷ್ಟೋ ಓದ್ಕೊಂಡಿರ್ತೀವಿ. ಅದು ನನ್ನ ಮಗಳು ಇವಾಗ ಇನ್ನೂ ನಮಗಿಂತ ಜಾಸ್ತಿ ಓದ್ಕೊಂಡಿರ್ತಾಳೆ. ಇಲ್ಲಿ ಬಂದು ಓದು ಬರಹ ಮುಖ್ಯ ಆಗೋದಿಲ್ಲ, ಅನುಭವ ತುಂಬಾ ಮುಖ್ಯ ಆಗಿರುತ್ತೆ. ನನಗಿಂತ ನಮ್ಮ ಅಮ್ಮನಿಗೆ, ನಮ್ಮ ಅಮ್ಮನಿಗಿಂತ ನಮ್ಮ ಅಜ್ಜಿಗೆ, ಇಂಥವ್ರಿಗೆಲ್ಲ ಅನುಭವಗಳು ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಹಾಗಾಗಿ ಮನೆಯಲ್ಲಿ ಹಿರಿಯರು ಇರಬೇಕು. ಹಿರಿಯರು ಹೆಂಗೆ ಅಂದರೆ ತುಂಬಾ ಇಂಪಾರ್ಟೆಂಟು. ನಮ್ಮ ಮನೇಲಿ ದೊಡ್ಡವರು ಅನ್ನೋರು ಇದ್ದರೆ ಇಂಪಾರ್ಟೆಂಟು. ಇವಾಗ ದೊಡ್ಡವರು ಅಜ್ಜಿ, ತಾತ, ಮುತ್ತಜ್ಜಿ ಇವರೆಲ್ಲ ಇರಲಿ, ಈಗ ಹೆತ್ತ ತಾಯ್ದಿರನ್ನ ಕೇವಲವಾಗಿ ಕಾಣೋವಂಥ ಒಂದು ಕಾಲ ಬಂದ್ಬಿಟ್ಟಿದೆ. ಏನಾರೇ ಆಗಿರಲಿ, ತಾಯಿ ತಾಯಿನೇ, ಮಕ್ಕಳು ಮಕ್ಕಳೇ. ಅವರೊಂದು ಕಾಲದಲ್ಲಿ ತುಂಬಾ ಕಷ್ಟಪಡ್ತಾರೆ, ಸಾಕ್ತಾರೆ, ಬೆಳೆಸ್ತಾರೆ. ಈಗ ನಮಗೂ ಕೂಡ ಏಜ್ ಆಗ್ತಾ ಬರುತ್ತೆ. ಇವಾಗ ನಾನೇ ಹೇಳ್ತೀನಿ, ನನ್ನ ಪ್ರಕಾರ ನನಗೆ ಕಾಲು ನೋವಿದೆ, ಅದು ಇದು ಮತ್ತೊಂದು ಪ್ರತಿಯೊಂದು ಇರುತ್ತೆ. ಅದರಲ್ಲೂ ಕೂಡ ಮಾಡೋವಂಥ ಕೆಲಸಗಳು ಒಂದಿಷ್ಟು ನಮ್ಮ ಮಕ್ಕಳು ಅನ್ನೋ ಒಂದು ಮೇಲೆ ಪ್ರೀತಿಗೆ ನಾವು ಅನಿವಾರ್ಯತೆ ಇದೆ, ಮಾಡಲೇಬೇಕಾಗಿದೆ. ಎಲ್ಲನೂ ಮಾಡದಂತನೂ ಕೂಡ ಇರೋಕ್ಕಾಗಲ್ಲ. ಅದು ನಮ್ಮ ಮಕ್ಕಳ ಮೇಲಿರೋ ಪ್ರೀತಿ, ಅಂದರೆ ನಮ್ಮ ಮನೆ ಮೇಲಿರೋ ಒಂದು ಕಾಳಜಿ, ಅದು ನಮ್ಮ ಒಂದು ಕೆಲಸ. ಮನೇಲಿ ನಾವು ಯಾವ ರೀತಿ ಒಂದು ಎಲ್ಲ ಮಾಡ್ಕೊಂಡು ಹೋಗ್ಬೇಕು ಅದನ್ನು ಮಾಡಲೇಬೇಕಾಗತ್ತೆ. ಅಂತ ನಮ್ಮ ಕೈಯಿಂದ ಆಗಲಿಲ್ಲ ಅಂತಂದಾಗ ದಯವಿಟ್ಟು ಮಕ್ಕಳುಗಳಿಗೆ ಹೇಳೋದು, ತುಂಬ ಜನ ಹೆಣ್ಮಕ್ಳು ಅವ್ರ ತಾಯ್ದಿರ ತುಂಬಾ ಪ್ರೀತಿಸ್ತಾರೆ, ಗೌರವಿಸ್ತಾರೆ, ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಒಂದಿಷ್ಟು ಜನಕ್ಕೆ ಕೇವಲ ಆಗ್ಬಿಡ್ತಾರೆ. ದಯವಿಟ್ಟು ನಾನು ಕೇಳೋದಿಷ್ಟೇ, ತಾಯ್ದಿರೋದು ಏನಾದರೂ ಆಗಿರಲಿ, ಎಂತಾದರೂ ಆಗಿರಲಿ, ಮಾಡಲಿ ಮಾಡದೇ ಇರಲಿ, ಸ್ವಲ್ಪ ಆದಷ್ಟು ರೆಸ್ಪೆಕ್ಟ್ ಕೊಡಿ ಅಂತ ನಾನು ಕೇಳ್ಕೊ. ಸ್ವಲ್ಪ ಕರಿಬೇವು ಹಾಕ್ಕೊಳ್ಳೋಣ.
ನಾನು ಈರುಳ್ಳಿ ಕ್ಯಾರೆಟು ಎಲ್ಲ ಜೊತೆಲೇ ಹಾಕೊಳ್ತೀನಿ, ಯಾಕೆಂದರೆ ಎಲ್ಲ ಫ್ರೈ ಆಗಬೇಕು ಚೆನ್ನಾಗಿ. ಈರುಳ್ಳಿನೂ ಫ್ರೈ ಆಗಬೇಕು, ವೆಜಿಟೇಬಲ್ಸು ಫ್ರೈ ಆಗಬೇಕಲ್ವ, ಹಂಗಾಗಿ ನಾನು ಒಟ್ಟಿಗೆ ಹಾಕೊಂಡ್ಬಿಡ್ತೀನಿ. ಹಾಕಿ ಸ್ವಲ್ಪ ಉಪ್ಪಿನ ಪುಡಿ ಹಾಕ್ಬಿಡ್ತು ಅಂದರೆ ಸ್ವಲ್ಪ ಬೇಗನೆ ಬೇಯುತ್ತೆ. ಬಟಾಣಿ ಮತ್ತು ಜೀವನದಲ್ಲಿ ದುಡ್ಡೇ ಮುಖ್ಯ ಆಗಲ್ಲ, ದುಡ್ಡು ಬೇಕು ಜೀವನದಲ್ಲಿ, ಆದರೆ ಸಂಬಂಧಗಳು ಅದಕ್ಕಿಂತ ಹೆಚ್ಚು ಅನಿವಾರ್ಯ. ದುಡ್ಡು ನಮ್ಮ ಜೀವನ ಮಾಡೋಕ್ಕೋಸ್ಕರ ಬೇಕು, ಸಂಬಂಧಗಳು ನಮ್ಮ ಜೀವನ ಪೂರ ಬೇಕು. ಸಂಬಂಧಗಳನ್ನ ದುಡ್ಡಿಂದ ಅಳೆಯೋಕ್ಕಾಗೋದಿಲ್ಲ. ಆದಷ್ಟು ಸಂಬಂಧಗಳನ್ನ ದುಡ್ಡು ನಾವು ಯಾವತ್ತಾದರೂ ಸಂಪಾದನೆ ಮಾಡ್ಬೋದು, ಆದರೆ ಸಂಬಂಧಗಳನ್ನ ಯಾವತ್ತೂ ಒಂದು ಸರಿ ಕಳ್ಕೊಬಿಟ್ರೆ ಅದು ಮತ್ತೆ ಇನ್ನೊಂದು ಸರಿ ಅದೇ ಸ್ಥಿತಿಯಲ್ಲಿ ಇರೋದಿಲ್ಲ ಸಂಬಂಧಗಳು. ಆದಷ್ಟು ಸಂಬಂಧಗಳನ್ನ ಉಳಿಸ್ಕೊಂಡು ದುಡ್ಡನ್ನ ಅದ್ರ ಜೊತೆ ಕಾಪಾಡಿಕೊಂಡು ಸಂಪಾದನೆ ಮಾಡ್ಕೊಂಡು ಹೋಗ್ಬೇಕು. ಅದು ನನ್ನ ಒಂದು ಅನಿಸಿಕೆ. ಸ್ವಲ್ಪ ಟೊಮೆಟೊ ಕಟ್ ಮಾಡ್ಕೊಬೇಡ. ಉಷ್ಮಾ ಯಾಕೋ ಕೆಮ್ತಾ ಇದ್ದಾನೆ. ಬುಜ್ಜಮ್ಮ ಮಲಗಿರೋ ಜಾಗದಲ್ಲಿ ಯಾಕೋ ಸ್ವಲ್ಪ ಅವನಿಗೆ ಕೆಮ್ಮಾಗ್ಬಿಟ್ಟಿದೆ ನೋಡಿ. ಮಾತಾಡ್ಕೊಂಡು ಉಪ್ಪಿನ ಪುಡಿನೇ ಹಾಕೋದು ಮರ್ತ್ಬಿಟ್ಟಿದ್ದೇನೆ. ಉಪ್ಪಿನ ಪುಡಿ ಹಾಕೋದ್ರಿಂದ ಸ್ವಲ್ಪ ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಬೇಗ ಫ್ರೈ ಆಗುತ್ತೆ ನೋಡಿ.
ಎತ್ತ ಕೈನಾ ಬಜ್ಜಿ, ಎತ್ತು ಪಾಪದವಿಂದ ಕೈ ತೆಗಿ.
ನಾವು ಮನೆಗೆ
ಬೆಳಗ್ಗೆ ಬೆಳಗ್ಗೆನೇ ಎದ್ದು ಇಲ್ಲಿ ಬಂದಿದ್ದಾನೆ ನೋಡಿ ಖುಷಿಗೌಡ. ಕರೆಕ್ಟಾಗಿ ಮನೆ ಕಳ ಪಾಪು ಹತ್ರ. ಈ ಕಡೆ ಈಚರೊಬ್ರು ಈಚರೊಬ್ರು ಸೆಟಲ್ಡ್ ಆಗಿದ್ದಾರೆ, ತೋರಿಸ್ತೀನಿ ಇಲ್ಲಿ ನೋಡಿ. ಆಚಾರ್ಯ ಅಪ್ಪ, ಈಚರಿ ಮಗ, ಮಧ್ಯದಲ್ಲಿ ಪಾಪು. ಯಾ ಕುಷ್ಮಿ ಎತ್ತು ಕೈನಾ? ಬೇಡ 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 ಬಿಡು, ನಿನ್ನ ಪಾಪಿಂದ ಹಿಂದಕ್ಕೆ ಬಾ.
ಅಮ್ಮ.
ಅಯ್ಯೋ ಹೇಳ್ಬಾರ್ದಂತ ಇರೇ ನೀನು.
ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲಗಳು ಡಬ್ಬದಲ್ಲಿದೆ, ಕುಯಿ ಕುಯಿ ನಾಯಿ ಮರಿ ಎಲ್ಲಿದೆ ಎಲ್ಲಿದೆ, ಇಲ್ಲೇ ಎಲ್ಲೋ ಜಗುಲಿಯಲ್ಲಿ ಮನ್ಗಿದೆ ಮನ್ಗಿದೆ.
ತಮ್ಮನಿಗೋಸ್ಕರ ಸಾಂಗ್ ಆಡ್ತಾ ಇರೋದು ಅಲ್ವಾ? ಸೂಪರ್. ಏನು ಮಾಡ್ತಿದ್ದಾನೆ ಈಗ ತಮ್ಮ ಹೇಳಿ ನೀನು ಕೇಳಿಸ್ಕೊಂಡು ನಗ್ತಾ ಇದ್ದಾನ?
ಕುಯಿ ಕುಯಿ ನಾಯಿ ಮರಿ
ಸಾಕು ಸಾಕು, ಹತ್ರಕ್ಕೆ ಹೋಗ್ಬಾರ್ದು, ಹತ್ರಕ್ಕೆ ಹೋಗ್ಬಾರ್ದು.
ಹತ್ತು
ಎಲ್ಲಿದೆ ಎಲ್ಲಿದೆ ಎಲ್ಲಿ?
ಸಾಕು ಕೇಳಿ ಅಳ್ತವನೆ ಕಣ.
ಅಯ್ಯೋ ನಗ್ತಾ ಇದ್ದಾನೆ, ಅಳ್ತಾ ಇಲ್ಲ ಅವನು. ಸುಳ್ಳು ಪಪ್ಪಂದು.
ಸ್ಟಾರ್ಟಿಂಗ್ ರಿಯಾಕ್ಷನ್ ಅದು ಮಾಡ್ತಿದ್ದ.
ಫುಲ್ಲು ಮಗನ ಕಣ್ ತುಂಬ್ಕೊಬಿಡೋಣ ಅಂತ.
ಇನ್ನೇನು ಇನ್ನು ಇವತ್ತೊಂದಿನ,
ಕೈ ಇಲ್ಲಿ ನೋಡು, ಕೈ ಹಿಡ್ಕೊ ಕೂತು, ಕೈ ಹಿಡ್ಕೊಂಡು ಅಲ್ಲಿ ನೋಡಿ, ಕಪ್ಪ ಕ ಉಗ್ರಿಗೆಲ್ಲ ಕೆರ್ಕೊಂಡವನೇ ನೋಡಪ್ಪ, ಕೊಳೆ ಥರ ಅವನು ಇದರಲ್ಲಿ ಪಾಪ.
ನಾಳೆ ಒಂದಿನ. ಕೆನ್ನೆಲೆ ಪರಿಶದ ಇಟ್ಟಿರೋ ಕಪ್ಪನ್ನೇ.
ಹ್ಞೂ ಬಾ.
ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲಗಳು ಡಬ್ಬದಲ್ಲಿದೆ, ಕುಯಿ ಕುಯಿ ನಾಯಿ ಮರಿ ಎಲ್ಲಿದೆ ಎಲ್ಲಿದೆ, ಇಲ್ಲೇ ಎಲ್ಲೋ ಜಗುಲಿಯಲ್ಲಿ ಮನ್ಗಿದೆ ಮನ್ಗಿದೆ.
ಡ್ಯೂಟಿಗೆ ಹೋಗೋಕೆ ಮುಂಚೆನೆ ಮಗನ ಹಂಗೆ ಕಣ್ಣು ತುಂಬ ತುಂಬ್ಕೊಬಿಟ್ಟು ಕಣ್ಣು ಮುಚ್ಕೊಂಡ್ರೆ ಮಗ ಹಂಗೆ ಕಾಣಬೇಕು ನನಗೆ. ಕಣ್ಣು ತುಂಬಿಸ್ಕೊತಾ ಇದ್ದಾರೆ ಹತ್ರದಲ್ಲಿ ಮನಿಕೊಂಡು.
ಅಮ್ಮ ಮೇಲೆ ಬೆಂಡೆಕಾಯಿ
ಹಾಂ
ಬುಜ್ಜಿನಾದ್ರೂ ಇಷ್ಟು ಇದ್ರಲ್ಲಿ ನೋಡಿರ್ಲಿಲ್ಲ ಅವರು.
ತೊಂಡೆಕಾಯಿ ತೋಟದಲ್ಲಿದೆ,
ಬೇರೆ ಸಾಂಗ್
ಅಲ್ಲ ಪುಟ.
ಉಂಡೆ ಉಂಡೆ ಬೆಲ್ಲಗಳು.
ಹೇಳಮ್ಮ, ಬೇರೆ ಸಾಂಗ್ ಹೇಳು, ಬೇರೆ ಚೇಂಜ್ ಮಾಡಲಿ.
ಪಾಪ ಬೇರೆ ಸಾಂಗ್ಗಳಿದಕ್ಕೆ
ನಾನು ಫಾಸ್ಟ್ ಆಗಿ ಹೇಳ್ತೀನಿ, ಅದೇ
ಸಾಕು.
ಇಂಗ್ಲೀಷಲ್ಲಿ ಇಂಗ್ಲೀಷಲ್ಲಿ ಹೇಳು.
ಇನ್ನೊಂದು ಹೇಳ್ತೀನಿ.
ಟಿಂಕಲ್ ಟಿಂಕ್ ಏ.
ಬೆಂಡೆಕಾಯಿ ತೊಂಡೆಕಾಯಿ ಸೊಂಟದಲ್ಲಿದೆ, ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲಗಳು ಡಬ್ಬದಲ್ಲಿದೆ,
ಸೊಂಟ ಸೊಂಟದಲ್ಲಿ
ಅಯ್ಯೋ ನನ್ನ ಏಯ್ ನನ್ನ ಮಗ ಅಳ್ತಾರ, ಸುಮ್ಮನಿರೋ, ನಿನ್ನ ಸಾಂಗ್
ಕುಯ್ ಕುಯ್ ನಾಯಿ ಮರಿ ಎಲ್ಲಿದೆ?
ಬುಜ್ಜಿ ನಿನ್ ಸಾಂಗ್ ನೋಡಿ ಪಾಪ ಉಳ್ತಾ ಇದೆ.
ಕೇಳಿ.
ಬೇಡ.
ಪಾಪಕ್ಕೋಸ್ಕರ ವಿಶು ತೊಟ್ಟಲ್ ತಂದು ತೊಟ್ಲು ತಂದಿರೋದು. ನಾವು ಚಿಕ್ಕದಾಗೆ ತಗೊಂಡು ಪಾಪ ಅಂತ ಹೇಳಿದ್ದು, ಇಷ್ಟೊಂದು ಬೇಡ ಅಂತೇಳಿ. ಯಾಕಂದರೆ ಮಕ್ಕಳನ್ನ ನಾವೇನು ಎಷ್ಟು ದಿನ ಅಂತ ಮಲಗಿಸ್ತೀವಿ ಇಲ್ಲಿ ಅಂತ ಸ್ವಲ್ಪ ಚೆನ್ನಾಗಿರೋದೇ ತಂದಿದ್ದಾನೆ. ಒಳಗಡೆ ಎಲ್ಲ ಹಾಸಿಗೆ ಇದೆ, ಮತ್ತು ಪಿಲ್ಲೋಗಳಿದೆ ಆ ಕಡೆ ಈ ಕಡೆದೆಲ್ಲ ತುಂಬ ಚೆನ್ನಾಗಿದೆ ಅಲ್ವಾ?
ಎಲ್ಲ ಸಪ್ರೇಟಾಗಿ ತಂದಿರೋದು ಅವನು.
ಎಲ್ ಅದೆಲ್ಲ ಸಬ್ ಸಪ್ರೇಟೇ ತಂದಿದ್ದಾನಾ?
ಹ್ಮ್, ಬೆಡ್ ಎಲ್ಲ.
ಬೆಡ್ ಬೇರೆ, ಮತ್ತು ಸೊಳ್ಳೆ ಪರದೆ ಬಂದಿದೆ, ಮತ್ತು ಚೆನ್ನಾಗಿದೆ ಎಲ್ಲ, ತುಂಬ ಚೆನ್ನಾಗಿದೆ. ಅದ್ರ ಜೊತೆ ಇನ್ನೂ ಒಂದು ತಂದಿದ್ದಾನೆ, ತೋರಿಸ್ತೀನಿ ರೀ.
ನೋಡಿ ಚೆನ್ನಾಗಿದೆ ಇದಂತೂ. ಇದು ಹಂಗೆ ಸುಮ್ಮನೆ ಬೆಳಗ್ಗೆ ಟೈಮ್ ಮಲಗಿಸ್ಲಿಕ್ಕೆ ಅಂತ ಅಂದ್ಬಿಟ್ಟಿರೋದಂತೆ. ಇದು ತುಂಬ ಚೆನ್ನಾಗಿದೆ ನೋಡಿ. ಇದೆಲ್ಲ ಇದೆ, ಗಿಲ್ಕಿಗಳೆಲ್ಲ ಇದೆ ಇಲ್ಲಿ ನೋಡಿ.
ಬೆಡ್ ಮೇಲೆ ಮಲ್ಸೋಕೆ.
ಹಾಂ,
ಆದ್ರೆ ಅವ್ನ ಅಳಿ ಮೈಯನ್ನ ಬೆಡ್ ಮೇಲೆ ಮಲಗಿಸಿದ್ರು ಬೆಡ್ ಮೇಲೆ ಮಲಗಿಸ್ತಿರಲ್ಲ ಅಂತ ಅವನು.
ಆಲ್ರೆಡಿ ಈ ಬೆಡ್ ಮೇಲೆ ಮಲಗಿಸಿದ್ರೆ ಇದರಲ್ಲಿ ಮಲಗಿಸಿದ್ದೀರ, ಅದ್ರ ಅದ್ರ ಬದಲು ಇನ್ನೂ ಒಂದು ಎಕ್ಸ್ಟ್ರಾ ಹಾಕಿ ಅದರಲ್ಲಿ ಮಲಗಿಸಿದ್ದು ಅದನ್ನು ಒಪ್ತೀನಿ. ಕೊನೆಗೆ ಇದನ್ನು ತಂದಿದ್ದಾನೆ. ಅದು ಇದೆ ತೊಟ್ಲು. ಮತ್ತು ಒಂದಷ್ಟು ಬಟ್ಟೆಗಳು ತಂದಿರ್ಬೋದಲ್ಲ.
ಹಾ,
ಬಟ್ಟೆ ಲಾಟ್ ಲಾಟ್ ಬಂದಿದೆ, ಆದರೆ ಅವನು ಕೂಡ ಬಟ್ಟೆಗಳೆಲ್ಲ ತಂದಿದ್ದಾನೆ.
ತೋರಿಸ್ತೀನಿ.
ಅಯ್ಯೋ ತೋರಿಸ್ತಾಳೆ ಶೈಲು ನೋಡಿ. ಹ್ಞೂ ಇದು ಸುನೀಲು ತಂದಿದ್ದಾರೆ ಬಟ್ಟೆನ, ವಿಶುನೂ ತಂದಿದ್ದಾರೆ, ಇಬ್ಬರು ತಂದಿದ್ದಾರೆ ಬಟ್ಟೆನ.
ಇಬ್ರು ಹೋಗ್ಬಿಟ್ಟು ಒಂದೇ ಇದ್ರಲ್ಲಿ ಹೋಗಿ ತಂದಿದ್ದಾರೆ.
ಇಬ್ಬರು ಒಂದೇ ಬೇಬಿ ಎಗ್ ಅಂತ ಬೇಬಿ ಎಗ್ ಹೋಗ್ಬಿಟ್ಟು ತಂದಿದ್ದಾರೆ.
ಬೇಬಿ ಹಗ್ಗಲ್ಲಿ ಹೋಗ್ಬಿಟ್ಟು ಇಬ್ರಿಗೂ ಕೆಲಸ ಇಲ್ಲ.
ಅಲ್ಲಂತೂ ಕೇಳೋಂಗೆ ಇಲ್ಲ, ಕೆಲಸ ಇಲ್ಲ ಅಂತಲ್ಲ, ಕಾಸ್ಟ್ಲಿ ಕಾಸ್ಟ್ಲಿ ಬಟ್ಟೆಗಳು ತರೋಣ.
ಹ್ಮ್
ಅದ ಏಳ್ನೂರು ರೂಪಾಯಿ ಒಂದು ಜೊತೆ ಸುನೀಲ್ ತಂದಿದ್ದಾರೆ.
ಏಯ್ಟ್ ಹಂಡ್ರೆಡ್ ರುಪೀಸು.
ಇದಕ್ಕೆ ಮೂರಕ್ಕೆ ಏಯ್ಟ್ ಹಂಡ್ರೆಡ್ ರೂಪಾಯಿ ಕೊಟ್ಟು ವಿಶು ತಂದಿದ್ದಾನೆ.
ಹ್ಮ್
ಈ ಥರದ ಬಟ್ಟೆಗಳು ಬೇಜಾನಿದೆ, ಆದರೂ ಅವನು ತಂದಿದ್ದಾನೆ, ತರಲಿ. ಆದರೆ ಈ ಥರ ಇರಲಿಲ್ಲ, ಸ್ಲೀವ್ ಇರಲಿಲ್ಲ.
ಈ ಥರ.
ನಾವು ಈ ಥರ ಬಟ್ಟೆ ಬೇಕು ಅಂತಿದ್ದೋ ಅದರಲ್ಲಿ ವಿಶುನೇ ತಂದಿದ್ದಾನೆ. ಖುಷಿ ಆಯಿತು ಇದು ನಿಜವಾಗ್ಲೂ ಪುಟ್ಟ.
ಹ್ಮ್
ಡೈಲಿ ಎಲ್ಲ ಹಾಕು, ಚೆನ್ನಾಗಿದೆ. ಈಗ ಇನ್ನೂ ಒಂದು ತಿಂಗಳು ಬಿಟ್ಟೆಲ್ಲ ಹಾಕ್ಬೋದು. ಮತ್ತು ಇನ್ನೆಂತ ಇನ್ನೂ ಏನಿದೆ? ಓ ಲಂಗೋಟಿ ಇತ್ತು, ಆದರೆ ಇದು ದೊಡ್ಡದಿದೆ, ಚೆನ್ನಾಗಿದೆ, ಅಗಲ್ಕಿದೆ ನೋಡಿ ಇದು.
ಇದು ಇದು ಲಂಗೋಟಿ. ಸಿಕ್ಸ್ ಹಂಡ್ರೆಡ್.
ನಮ್ಗೆ ಅದು ಬಂದಿರೋದು ಎಷ್ಟಕ್ಕೆ?
ಮೂರಕ್ಕೆ ನಾಲ್ಕಕ್ಕೆ.
ನಾಲ್ಕಕ್ಕೆ ಸಿಕ್ಕ ಏನು?
ಚಿಕನ್ ಚಿಕನ್ ಮಾವ ಮಾವನೇ ಆರ್ಡರ್ ಮಾಡ್ತಾ.
ಯಾರು ತಂದಿದ್ದು? ಓ ಸರಿ,
ನಾನಂತೂ ಕೇಳಿಲ್ಲಪ್ಪ. ನಾನು ವಾಶ್ರೂಮ್ಗೆ ಹೋಗಿದ್ದಾಗಲೇ ಆಚೆಗೆ ಹೋಗಿ ಟಮ್ ಟಮ್ ಅಂತ ತಗೊಬಂದೆ.
ನಿಮ್ಮ ಇಷ್ಟೆಲ್ಲ ಪಾಪುಗಾಯ್ತು, ನಾನು ಹಳಿ ಮೈಂಗ್ ಅದೇ
ಹಾಂ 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 ಅವ್ನಿಗೆ ಯಾಕೆ ಮೋಸ ಮಾಡೋದು ಅಂತ ಅವನಿಗೂ ಏನೇನೋ ತಿನ್ನಿಸ್ತಾ ಇರೋದು.
ಹ್ಞೂ
ಚೆನ್ನಾಗಿದೆ, ದೊಡ್ಡ ದೊಡ್ಡದಿದೆ.
ಹ್ಞೂ
ಹ್ಞೂ ಐದಿದೆ, ಸಖತ್ತಾಗಿದೆ.
ಐತೆ.
ಇಷ್ಟೆಲ್ಲ ತಂದಿರೋದು ವಿಶು. ನಾಳೆ ಪೂಜೆ ಎಲ್ಲ ಮಾಡಿ ತೊಟ್ಲಿಗೆ ಹಾಕಬೇಕು ಅಂತ ಅಂದದ್ದಕ್ಕೆ ಇಷ್ಟೆಲ್ಲ ತಂದಿದ್ದಾನೆ.
ಹ್ಞೂ
ನೀನು ದೊಡ್ಡದಾಗಿ ತೊಟ್ಲು ಶಾಸ್ತ್ರ ಮಾಡಬೇಕು ಅಂದರೆ ಇನ್ನು ಹೆಂಗೆ ಮಾಡ್ತಿದ್ದ? ಸಿಂಪಲಾಗಿ ತೊಟ್ಲಿಗೆ ಹಾಕಬೇಕು ಅನ್ನೋದಕ್ಕೆ ಅಂದರೆ ತೊಟ್ಲಿಗೆ ಮಕ್ಳಿಗೆ ಹಾಕ್ಬೇಕಲ್ವ, ಒಂದು ತೊಟ್ಲಿರಲಿ. ಬುಜ್ಜಿದು ಬೇರೆ ಇತ್ತು, ಅದು ಅಲ್ಲೇ ಇದೆ ಆ ಮನೇಲಿ, ಅದು ಬೇಡ ಅಂತ ಹೇಳ್ಬಿಟ್ಟು ಹೊಸ ತೊಟ್ಲು ತಂದಿರೋದು.
ಹ್ಞೂ.
ಎತ್ತಿಡಪ್ಪ ತರಲಿ. ಫ್ಯಾನ್ ಹೊಡಿಬೇಡ. ಹಾಂ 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 ಇರೋದಿಷ್ಟಾಗಲ್ಲ ಜಾಗದಲ್ಲಿ ಆಟ ಆಡೋದು. ಆಟಾಡಿ ಆಟಾಡಿ, ಅಪ್ಪನ ಮಗನು ಆಟಾಡಿ.
ಶೈಲವ್ರೇ, ಒಳಗೆ ಬರ್ಬೋದಾ?
ಸಾಕು.
ಹಾಂ, ಕೊಡ್ಸು. ಯಾರೋ ಅನ್ಕೊಬಿಟ್ರೆ ನಾನೇ ಅನ್ಕೊಂಡು
ನೀವ್ ಹೆಂಗಾರು.
ನನ್ನನ್ನು ಈ ರೇಂಜಿಗೆ ಕೂಗೋರು ಅಂತೀಯ.
ಹಾಂ.
ಪಾಪಗೆ ಆಲ್ರೆಡಿ ಎತ್ತಿ ರೆಡಿ ಮಾಡಿ ಇಟ್ಕೊಬಿಟ್ಟವಳು ನನ್ನ ಮಗಳು ಮಲಗ್ಸೋಕ್ಕೆ ಅಂತ.
ಚೆನ್ನಾಗಿದೆ ಅಲ್ವಾ?
ಹ್ಞೂ, ಚೆನ್ನಾಗಿದೆ. ಪ ಮಕ್ಕಳು ಆಟ ಆಡೋಕ್ಕೆ, ಇದು ಮಾಡೋಕ್ಕೆ. ಅವ್ರು ಇನ್ನೂ ಸ್ವಲ್ಪ ದೊಡ್ಡವರಾದ್ಮೇಲೆ ಇನ್ನೂ ಖುಷಿ ಅನ್ನಿಸ್ತದೆ. ಯಾಕೆ ಹೇಳು, ಅದೊಂಥರ ಚೆನ್ನಾಗಿರುತ್ತಲ್ವ, ಹಂಗಾಗಿ ಖುಷಿ ಅನ್ನಿಸ್ತದೆ. ಇವಾಗ ಒಂಥರ ಬಾಣಂತಿ ಮನೆ, ಮಗು ಇರೋ ಒಂದು ಮನೆಗೆ ಏನೋ ಖುಷಿ ಕಳೆ ಬಂತು. ಯಾಕೆ ಹೇಳಿ, ತೊಟ್ಲು ತೊಟ್ಲು ಇದ್ರೇ ಬಾಣಂತಿ ರೂಮ್ಗೆ ಒಂಥರ ಏನೋ. ನಾಳೆಯಿಂದ ಮಲಗಿಸ್ತೀವಲ್ಲ, ಇವತ್ತು ಇದ್ರಲ್ಲಿ ಮಲಗಿಸ್ತಾರೆ, ಇವತ್ತು ಅದ್ರಲ್ಲಿ ಮಲಗಿಸ್ತಾಳೆ ಶೈಲು.
ಹ್ಮ್.
ನಾಳೆ ಸೋದರ ಮಾವ ಅವನ್ನ ಕೈಯಾರ ತೊಟ್ಲು ಪೂಜೆ ಮಾಡಿ ಮಲಗಿಸ್ತಾನೆ. ಹಂಗೆ ನಾಳೆ ಫುಲ್ ಫ್ರೀ ಇರ್ತಾನೆ. ನಾಳೆನೂ ಏನೋ ಗೊತ್ತಿಲ್ಲ, ಒಟ್ಟಲ್ಲಿ ಇವನಿಗೋಸ್ಕರ ಆದರೂ ಫ್ರೀ ಮಾಡ್ಕೊಳ್ತಾನೆ ಸ್ವಲ್ಪ.
ಸಂಡೇ.
ಭಾನುವಾರ ಹೇಳೋಕ್ಕಾಗಲ್ಲ, ಭಾನುವಾರನೂ ಒಂದೊಂದು ದಿನ ಫುಲ್ ಬ್ಯುಸಿ ಆಗ್ಬಿಡ್ತಾನಲ್ಲ.
ಹ್ಮ್. ಎಷ್ಟು ಗಂಟೆಗೆ ಏನು ಅಂತ ನೋಡ್ಬೇಕು ನಾಳೆ.
ಟೈಮಿಂಗ್ಸ್ ನೋಡ್ಕೊಳ್ಳೋಣ ನಾಳೆ, ಇವಾಗಲೂ ನೋಡೋಣ.
ಹ್ಮ್.
ಶೈಲು ಪಾಪನ ಮಲಗಿಸಿದಾಳೆ ನೋಡಿ, ಹೆಂಗೆ ಕಾಣಿಸ್ತಿದೆ, ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಒಳಗಡೆ ಆರಾಮಾಗಿ ಮಲ್ಕೋಬೋದು. ಯಾರೇ ಹೋದರೂ ದಿಢೀರಂತ ಮಗು ಪಕ್ಕಕ್ಕೆ ಹೋಗಲ್ಲ, ತುಂಬ ಒಳ್ಳೆ ಇದು ಸೇಫ್ಟಿ ಇದು.
ಸೇಫ್ಟಿ.
ಅಂದರೆ ಯಾರೇ ಬಂದ್ರಲ್ಲಿ ಪಾಪ ಹತ್ರ ಹೋಗಂಗಿಲ್ಲಲ್ಲ, ಪಾಪ ಮಧ್ಯದಲ್ಲಿರ್ತಾನೆ. ಬುಜ್ಜಿ ಆಗಲಿ ಯಾರೇ ಆಗಲಿ ಹಿಂದೆನೇ ದೂರನೇ ಕೂತ್ಕೋಬೋದಲ್ವ.
ಹ್ಮ್.
ನಾವಂತೀವಿ ವಿಶು ಏನಕ್ಕಪ್ಪ ತಂದ ಅಂತ, ಅವನಿಗೆ ಗೊತ್ತು ಎಲ್ಲ. ಚೆನ್ನಾಗಿದೆ.